ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಕಚೇರಿ ಮುಂಭಾಗದಲ್ಲಿ ಗುರುವಾರ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿ ಸಂಘದ ವತಿಯಿಂದ ರಾಜ್ಯಾದ್ಯಂತ ಧರಣಿ ನಡೆಸಲು ನೀಡಿದ್ದ ಕರೆಗೆ ಬೆಂಬಲ ವ್ಯಕ್ತಪಡಿಸಿ ಪಟ್ಟಣದಲ್ಲಿ ಧರಣಿ ನಡೆಸಿದರು. ಮೊಳಕಾಲ್ಮೂರು ತಾಲೂಕು ಗ್ರಾಮ ಆಡಳಿತ ಅಧಿಕಾರಿಗಳು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಸರ್ಕಾರವನ್ನ ಆಗ್ರಹಿಸಿ ಧರಣಿಯನ್ನ ನಡೆಸಿದರು. ತಾಲೂಕಿನಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳು ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೂ ಸತತವಾಗಿ ಬಿಡುವಿಲ್ಲದೆ ಕಾರ್ಯನಿರ್ವಹಿಸುತ್ತಾ ಇದ್ದು, ಸರ್ಕಾರ ನಮಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳನ್ನ ನೀಡಿಲ್ಲ. ಹಾಗಾಗಿ ಕೆಲಸದ ಒತ್ತಡದಿಂದ ಕಾರ್ಯನಿರ್ವಹಿಸಲು ಆಗುತ್ತಿಲ್ಲ. ಸರ್ಕಾರ ತಕ್ಷಣ ಸ್ಪಂದಿಸಿ ನಮಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ತಹಶೀಲ್ದಾರರಿಗೆ ಮನವಿ ಪತ್ರ ನೀಡಿದರು. ಈ ಸಂದರ್ಭದಲ್ಲಿ ಎಸ್ಟಿ ಶ್ರೀಧರ್, ಆನಂದ ಮಲ್ಲಿಕಾರ್ಜುನ ಪರಮೇಶಿ, ಶ್ರೀನಿವಾಸ್ ಶಿವಮೂರ್ತಿ, ಕರಿಬಸಣ್ಣ, ರತ್ನಮ್ಮ, ಡಿಎಲ್ ವಾಲೇಕರ್, ಉಷಾದೇವಿ, ಮಲ್ಲಮ್ಮ, ವೀಣಾ ಶಕುಂತಲಾ, ಹಂಸ ಇನ್ನೂ ಹಲವರು ಉಪಸ್ಥಿತರಿದ್ದರು. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು, TV seven Kannada, Molakalmuru.
ಗ್ರಾಮ ಆಡಳಿತ ಅಧಿಕಾರಿ ಅಂತ ಕೆಲಸ ಕೊಡ್ತಿದೆ. ಇದೇನಾಗುತ್ತೆ ಅಂದರೆ ನಮಗೆ ವೈಯಕ್ತಿಕವಾಗಿ ಹೆಣ್ಮಕ್ಳಿಗೆ ನಮಗೆ ವೈಯಕ್ತಿಕವಾಗಿ ಏನಾಗಿದೆ ಅಂದರೆ ಲ್ಯಾಂಡ್ ಬಿಟ್ಟು ಆಧಾರ್ ಸೀಡಿಂಗು ಮತ್ತು ಈ ಥರ ಎಲ್ಲ ಒನ್ ಟು ಫೈವು ಮತ್ತು ಪೌತಿ ಆಂದೋಲನ ಅಂತ ಮಾಡ್ತಿದ್ದಾರೆ. ಇದರಿಂದ ನಮಗೆ ಕಾರ್ಯ ಅನ್ನೋದು ಜಾಸ್ತಿ ಆಗ್ತಿದೆ, ಕಾರ್ಯ ಒತ್ತಡ ಆಗ್ತಿದೆ. ಲ್ಯಾಂಡ್ ಬಿಟ್ಟು ಅಂತ ಬಂದರೆ ಇಲ್ಲಿ ಸಾಕಷ್ಟು ಮುನ್ನೂರು ನಾನ್ನೂರು ಎಕರೆಗಟ್ಟಲೆ ಒಂದು ಗುಡ್ಡ ಪ್ರದೇಶ ಇರುತ್ತೆ. ಆ ಗುಡ್ಡ ಪ್ರದೇಶದಲ್ಲಿ ನಾನು ಅಥವಾ ನಮ್ಮ ಗ್ರಾಮ ಸೇವಕ ಇಬ್ಬರೇ ಹೋಗಬೇಕು. ಇದರಿಂದ ಏನಾಗುತ್ತಪ್ಪ ಅಂದರೆ ಸುತ್ತಳತೆ ತಗೋಬೇಕಾದ್ರೆ ನಮಗೆ ಕಷ್ಟ ಆಗುತ್ತೆ. ಅಲ್ಲಿ ಕಾಡು ಪ್ರಾಣಿಗಳು ಆ ಥರ ಎಲ್ಲ ಸಮಸ್ಯೆಗಳು ಇರ್ತವೆ. ಇದರಿಂದ ನಮಗೆ ಹೆಣ್ಮಕ್ಳಿಗೆ ಕೆಲಸ ಮಾಡೋದು ಭಾಳ ಕಷ್ಟ ಆಗುತ್ತೆ. ಇದನ್ನು ನಾವು ಆಮೇಲೆ ಟೆಕ್ನಿಕಲಿ ಅದನ್ನು ಯಾವುದು ಯಾವ ರೀತಿ ಮಾಡಬೇಕು ಅನ್ನೋದು ಕೆಲವೊಂದು ಒಂದು ಸತಿ ಎರಡು ಸರಿ ಟ್ರೈನಿಂಗ್ ಕೊಡ್ತಾರೆ ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಯಾವ ಥರನೂ ನಮಗೆ ಇದು ಮಾಡಿಲ್ಲ. ಆಮೇಲೆ ಆ್ಯಪ್ ಅನ್ನೋದು ಮೊ ಕೊಟ್ಟಿರ್ತಾರೆ, ಮೊಬೈಲು ಅಥವಾ ಆಗಲಿ ಬೇರೆ ಇನ್ಯಾವುದೇ ಮೂಲಭೂತ ಸೌಕರ್ಯಗಳನ್ನು ನಮಗೆ ನೀಡಿರ ನೀಡಿಲ್ಲ. ಆಮೇಲೆ ನಾವು ಊರಿಗೆ ಹೋದಾಗ, ಹಳ್ಳಿಗೆ ಹೋದಾಗ ಕೇಂದ್ರ ಸ್ಥಾನದಲ್ಲಿ ಇರಿ ಅಂತ ಹೇಳ್ತಾರೆ. ಕೇಂದ್ರ ಸ್ಥಾನದಲ್ಲಿ ಅಂತಂದು ಹೇಳಿದ್ರೆ ಅವರು ಕೇಂದ್ರದಲ್ಲಿ ಒಂದು ಕಚೇರಿ ಅಂತ ಕೊಟ್ಟಾಗ ನಾವು ಅಲ್ಲಿ ಹೋಗ್ತೀವಿ, ಜನ ಬರ್ತಾರೆ. ನಾವು ಎಲ್ಲಿರ್ತೀವಿ, ಎಲ್ಲಿ ಕೂತ್ಕೊಂತೀವಿ ಅಂತ ಜನರಿಗೆ ಇದು ಗೊತ್ತಿರಲ್ಲ. ಹಂಗಾದ್ರೆ ನೀವು ಕೇಂದ್ರ ಸ್ಥಾನ ಅನ್ನೋ ಒಂದು ವರ್ಡಿಗೆ ಇದು ವ್ಯವಸ್ಥೆ ಅಂತ ಅನಿಸ್ತಿಲ್ಲ. ಅದಕ್ಕೆ ಆದ ಸವ ಒಂದು ಸೌಕರ್ಯವನ್ನು ಕೊಟ್ಟು ಅವ್ರು ಕೆಲಸ ಕೇಳಿದಾಗ ನಾವೆಲ್ಲ ಯಾವುದೇ ಎಲ್ಲ ರೀತಿಯೂ ಕೆಲಸ ಮಾಡ್ತೀವಿ. ಅದಕ್ಕೆ ಸಪೋರ್ಟಿಂಗ್ ಅನ್ನೋದು ಸರ್ಕಾರ ಕೊಡಬೇಕು. ಆಮೇಲೆ ಆರು ಗಂಟೆ ಮೇಲೆ ವಿ ಸಿ ತಗೊಂಡ್ರೆ ಎಂಟೊಂಬತ್ತು ಗಂಟೆ ನೈಟ್ ಆಗುತ್ತೆ. ಎಂಟೊಂಬತ್ತು ಗಂಟೆ ನೈಟು ಬಿಟ್ಟಾಗ ನಾವು ಮನೆಗೆ ಯಾವ ಥರ ಸೇರಬೇಕು? ಅಲ್ಲಿ ಯಾವುದೇ ರೀತಿ ಬಸ್ಸಿನ ವ್ಯವಸ್ಥೆ ಇರೋದಿಲ್ಲ. ಆಮೇಲೆ ಅಲ್ಲಿ ಹೋದ್ಮೇಲೆ ನಾವು ಮನೆಯಲ್ಲಿ ನಮ್ಮದೇ ಆದ ಒಂದು ಕುಟುಂಬಗಳಿರ್ತವೆ, ಮಕ್ಕಳಿರ್ತವೆ. ಅಲ್ಲಿ ನಾವು ಯಾವ ಥರ ಅಡುಗೆ ಮಾಡಿ ಮತ್ತೆ ಈ ಥರ ಎಲ್ಲ ಮತ್ತೆ ಬೆಳಗ್ಗೆ ಕೆಲ್ಸಕ್ಕೆ ಬರಬೇಕು. ಅದಾದ ಅದರಿಂದ ನಮಗೆ ಕಷ್ಟ ಆಗ್ತಿದೆ. ಕಚೇರಿ ಟೈಮಲ್ಲಿ ಮಾತ್ರ, ಕಚೇರಿ ಸಮಯದಲ್ಲಿ ಮಾತ್ರ ನೀವು ಯಾವುದೇ ಒಂದು ಸಭೆಯನ್ನು ತಗೊಳ್ಳಿ, ನಾವು ಅದಕ್ಕೆ ನಿಮ್ಮ ಬೆಂಬಲ ಇರುತ್ತೆ. ರಜೆ ದಿನದಲ್ಲಿ ಪದೇ ಪದೇ ನಮಗೆ ಕುಟುಂಬಗಳನ್ನು ಬಿಟ್ಟು ಈ ಕೆಲಸ ಮಾಡಿ, ನಾಳೆ ಅಥವಾ ನಾಡಿದ್ದು ರಜೆ ಇರುತ್ತೆ, ಇವತ್ತೇ ವಿ ಸಿ ತಗೊಂತಾರೆ, ಮೀಟಿಂಗ್ ತಗೊಂತಾರೆ, ಅತಿ ತುರ್ತು ಮಾಡಬೇಕು ಅಂತ ಹೇಳ್ತಾರೆ. ನಾವು ಎಷ್ಟೋ ಸರಿ ಮಾಡಿದರೂ ಕೂಡ ಅದು ರಜೆ ದಿನದಲ್ಲೇ ಕಂಟಿನ್ಯೂ ಆಗ್ತಾ ಇರುತ್ತೆ, ಬೇರೆ ದಿನದಲ್ಲಿ ಅದು ಇದು ಬರಲ್ಲ. ಹಂಗಾಗಿ ಈ ಒಂದೆಲ್ಲ ಸೌಲಭ್ಯಗಳನ್ನು, ಬೇಡಿಕೆಗಳನ್ನು ಸರ್ಕಾರ ಈಡೇರ್ಸ್ ಈಡೇರಿಸ್ಕೊಡ್ಲಿ ಅಂತಂದೇಳಿ ಎಲ್ಲ ವಿ ಎ ಅಥವಾ.
ಸಂಘದಿಂದ ನಾನು ಕೋರ್ಕೊತೀನಿ.
ಆ್ಯಪ್ಗಳು ಕಮ್ಮಿ ಮಾಡಬೇಕು, ಸರ್ಕಾರ ಕೊಡಬೇಕು, ವರ್ಗಾವಣೆ ಕೊಡಬೇಕು, ರಜೆ ದಿನ ಕೆಲಸ ಕೊಡಬಾರ್ದು. ಎಲ್ಲಾದ್ರೂ ರಜೆ ಆದ್ಮೇಲೆ ಒಂದು ಕೆಲಸ ಕೇಳ್ತೀವಿ.
ಸರ್, ಸ್ಟಾರ್ಟ್ ಮಾಡಿ ಸರ್, ಬಯಟೆ ಕೊಡಿ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಒಂದು ನೇತೃತ್ವದಲ್ಲಿ ರಾಜ್ಯಾಧ್ಯಕ್ಷರು ಇಪ್ಪತ್ತಾರನೇ ತಾರೀಕಿನಿಂದ ಒಂದು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಗ್ರಾಮ ಲೆಕ್ಕ ಆಡಳಿತಾಧಿಕಾರಿಗಳಿಗೆ ಕೆಲಸದ ಒತ್ತಡ ತುಂಬ ಆಗಿರುತ್ತದೆ. ಹೇಗೆ ಅಂದರೆ, ನಾವು ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಮಾಡಿದ್ರು ಕೆಲಸ ಮುಗಿತಾ ಇಲ್ಲ. ಒಟ್ಟು ಹದಿನೆಂಟು ಆ್ಯಪ್ಗಳ ಮೂಲಕ ಕೆಲಸ ಮಾಡ್ತಾ ಇದ್ವಿ. ಹಾಗಾಗಿ ನಮಗೆ ಯಾವುದೇ ರೀತಿಯಾದ ಆ, ಒಳ್ಳೆ ಮೊಬೈಲ್ ಆಗಲಿ, ಲ್ಯಾಪ್ಟಾಪ್ ಆಗಲಿ, ಇಂಟರ್ನೆಟ್ ಸೌಲಭ್ಯ ಆಗಲಿ, ಪ್ರಿಂಟರ್ ಆಗಲಿ, ಸ್ಕ್ಯಾನರ್ ಆಗಲಿ ಯಾವುದೂ ಕೊಟ್ಟಿರಲ್ಲ. ಆದರೆ ಕೆಲಸಗಳನ್ನೆಲ್ಲ ನಾವು ಆನ್ಲೈನಲ್ಲೇ ಮಾಡ್ತಾ ಇದ್ವಿ. ಹಾಗಾಗಿ ನಾವು ಮೂಲ ಸೌಕರ್ಯ ಕೇಳ್ತಾ ಇದ್ವಿ. ಮತ್ತು ಯಾವುದೇ ಗ್ರಾಮ ಆಡಳಿತಾಧಿಕಾರಿ ಕಚೇರಿಗಳಿಲ್ಲ. ಕಚೇರಿಗಳಿಲ್ಲದೆ ಕೆಲಸ ಮಾಡೋದು ಭಾಳ ಕಷ್ಟ ಆಗ್ತದೆ. ನಾವು ಯಾವುದೋ ಹಳ್ಳಿಗೆ ಹೋದಾಗ ಅಲ್ಲಿ ಕಟ್ಟೆಗಳ ಮೇಲೆ, ಚಾವಡಿ ಹತ್ರ, ಮತ್ತೊಂದು ಹತ್ರ, ಬಸ್ ಸ್ಟ್ಯಾಂಡಲ್ಲಿ, ನಮ್ಗೆ ಗೊತ್ತಿರೋರ್ ಮನೆ ಹತ್ರ ಈ ರೀತಿ ಕೆ- ಕುಂತು ಕೆಲಸ ಮಾಡ್ತೀವಿ. ಹಂಗಾಗಿ ನಮಗೆ ಮೊ- ಮೊದಲು ಒಂದು ಕಚೇರಿ ಬೇಕು ಅಂತಲೂ ಕೇಳ್ತಾ ಇದ್ವಿ. ಆಮೇಲೆ ಪತಿ ಪತ್ನಿ ವರ್ಗಾವಣೆ ಇರ್ಬೋದು, ರೂಲ್ ಸಿಕ್ಸ್ ಇರ್ಬೋದು, ಕೆಲಸದ ಒತ್ತಡ ಕಡಿಮೆ ಮಾಡೋದು, ಬೆಳಗ್ಗೆ ಹತ್ತು ಗಂಟೆಯಿಂದ ಆರು ಗಂಟೆವರೆಗೂ ಮಾತ್ರ ಬೇಕು ಮತ್ತು ಮೀಟಿಂಗ್ ಕರಿಬೇಕು. ಈ ರೀತಿ ಹಲವಾರು ಬೇಡಿಕೆಗಳನ್ನಿಟ್ಟು ನಾವು ಇವನ್ನೆಲ್ಲ ನಮಗೆ ಕಾ ಇನ್ ಟೈಮಲ್ಲಿ ಮಾಡಿಕೊಡ್ಬೇಕು ಅಂತ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡೋದ್ರ ಮೂಲಕ ಒತ್ತಾಯಿಸ್ತಾ ಇದೀವಿ. ಮತ್ತು ರಜೆ ದಿನದಲ್ಲಿ ಯಾವುದೇ ರೀತಿಯಾಗಿ ನಮ್ಮ ಕೆಲಸ ಕರಿಬಾರ್ದು ಅನ್ನೋ ಒಂದು ಇದರಿಂದ ನಾವು ಈ ದಿನ ಮುಷ್ಕರಕ್ಕೆ ಕರೆ ಕೊಟ್ಟು ಮುಷ್ಕರ ಮಾಡ್ತಾ ಇದೀವಿ.